Audio Jungle.
ಶಿಕ್ಷಣವೇ ಶಕ್ತಿ. ಗ್ರಾಮೀಣ ಪ್ರಗತಿ ಶಿಕ್ಷಣ ಸಂಸ್ಥೆಯ ಬಿ.ಆರ್. ಸಂಗಪ್ಪಗೋಳ್ ಕನ್ನಡ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮಜಲಟ್ಟಿ 2023-24ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಲಿಂಗೈಕ್ಯ ಶ್ರೀ ಬಿ.ಆರ್. ಸಂಗಪ್ಪಗೋಳ್ರವರ 80ನೆಯ ಜಯಂತಿ. ಶ್ರೀ ಬಿ.ಆರ್. ಸಂಗಪ್ಪಗೋಳ್ ಅಜ್ಜನವರು ಮಜಲಟ್ಟಿಯಲ್ಲಿ ವಿದ್ಯಾಕಾಶಿಯನ್ನೇ ಮಾಡಿಟ್ಟು ಗ್ರಾಮೀಣ ಭಾಗದ ಶಿಕ್ಷಣದ ದಾಸೋಹ ಮಾಡಿ ಹೋಗಿದ್ದಾರೆ. ಇವರ ಕೀರ್ತಿ ಇನ್ನೂ ಕೂಡ ಅಜರಾಮರವಾಗಿ ಉಳಿದಿದೆ. ಈ ಒಂದು 2023-24ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬಹುಮಾನ ವಿತರಣಾ ಕಾರ್ಯಕ್ರಮ ಇಂದು ವಿಜೃಂಭಣೆಯಿಂದ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಬಸವಚೇತನ ದೇವರು, ಬಸವ ಭವನ ಕಲ್ಯಾಣ, ಹೆಬ್ಬಾಳ್. ಈ ಕಾರ್ಯಕ್ರಮದ ಅಧ್ಯಕ್ಷರು ಆರ್.ಬಿ. ಸಂಗಪ್ಪಗೋಳ್, ಅಧ್ಯಕ್ಷರು, ಗ್ರಾಮೀಣ ಪ್ರಗತಿ ಶಿಕ್ಷಣ ಸಂಸ್ಥೆ ಮಜಲಟ್ಟಿ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ವಿ.ವಿ. ಕೊಳ್ದೂರ್, ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಮಜಲಟ್ಟಿ, ಶ್ರೀ ಡಿ.ಎಸ್. ಕೌಲಾಪುರ್, ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಮಜಲಟ್ಟಿ, ಶ್ರೀ ಎಚ್.ಎಸ್. ಟಕ್ಕಣ್ಣವರ್, ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಮಜಲಟ್ಟಿ, ಶ್ರೀಮತಿ ಪದ್ಮಜ ಸನದಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ವಡ್ರಾ, ಶ್ರೀ ತಿಪ್ಪಣ್ಣ ಸನದಿ, ಅಧ್ಯಕ್ಷರು, ಪಿಕೆಪಿಎಸ್ ಮಜಲಟ್ಟಿ, ಉಪಾಧ್ಯಕ್ಷರು ಆರ್.ಬಿ. ಪಾಟೀಲ್, ವಕೀಲರು, ಮುಖ್ಯೋಪಾಧ್ಯಾಯರು ಶ್ರೀ ಸ್ವಪ್ನಿಲ್ ಪಾಟೀಲ್, ಪ್ರಾಥಮಿಕ ವಿಭಾಗ, ಮುಖ್ಯೋಪಾಧ್ಯಾಯರು ಶ್ರೀಕಾಂತ್ ಬೆಂಡವಾಡೆ, ಪ್ರೌಢ ವಿಭಾಗ. ಅದೇ ರೀತಿ ವಿಶೇಷವಾಗಿ ವೇದಿಕೆ ಮೇಲೆ ಲಿಂಗೈಕ್ಯ ಶ್ರೀ ಬಿ.ಆರ್. ಸಂಗಪ್ಪಗೋಳ್ ಅಜ್ಜನವರ ಧರ್ಮಪತ್ನಿಯಾದಂಥ ಸುಶೀಲಾ ಬಿ. ಸಂಗಪ್ಪಗೋಳ್ ಇವರು ಆಗಮಿಸಿ ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಪಾಲಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಮತ್ತು ಅಂದಚಂದವಾಗಿ ನಡೆದವು. TEJ PRABHU NEWS, ಮಜಲಟ್ಟಿ.
ಸ್ವಾಗತವು ನಿಮ್ಮೆಲ್ಲರಿಗೆ, ಸ್ವಾಗತವು ನಮ್ಮೂರಿಗೆ, ಸ್ವಾಗತವು ಈ ಸಭೆಗೆ, ಸ್ವಾಗತವು ನಮ್ಮೂರಿಗೆ, ಸ್ವಾಗತವು ಈ ಸಭೆಗೆ, ಸ್ವಾಗತವು ನಿಮ್ಮೆಲ್ಲರಿಗೆ, ಸ್ವಾಗತವು ನಿಮ್ಮೆಲ್ಲರಿಗೆ. ಸರಸ್ವತಿಯ ಮಡಿಲಲ್ಲಿ ಲಂಬೋದರನ ನುಡಿಯಲ್ಲಿ, ಸರಸ್ವತಿಯ ಮಡಿಲಲ್ಲಿ ಲಂಬೋದರನ ನುಡಿಯಲ್ಲಿ, ನಗುತ್ತಿವೆ ನವತಾರೆಗಳಲ್ಲಿ, ತಿಂಗಳ ಬೆಳಕಿನಲ್ಲಿ. ಸ್ವಾಗತವು ನಮ್ಮೂರಿಗೆ, ಸ್ವಾಗತವು ಈ ಸಭೆಗೆ, ಸ್ವಾಗತವು ನಮ್ಮೂರಿಗೆ, ಸ್ವಾಗತವು ಈ ಸಭೆಗೆ, ಸ್ವಾಗತವು ನಿಮ್ಮೆಲ್ಲರಿಗೆ.
ಏತಕ್ಕೆ
ಮನದಲ್ಲಿ ಪ್ರತಿದಿನವೂ ಒಪ್ಪಿಗೆಯನ್ನು ತಿಳಿದಿದೆ. ತನ್ನ ಭವಿಷ್ಯ. ಎಲ್ಲರಿಗೂ ಶುಭ ಸಾಯಂಕಾಲ. ಪ್ರಗತಿ ಶಿಕ್ಷಣ ಸಂಸ್ಥೆಯ ಬಿ.ಆರ್. ಸಂಗಪ್ಪಗೋಳ್ ಪೂರ್ವ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಕಾಲೇಜ್ ಆಫ್ ನರ್ಸಿಂಗ್, ಬಾಲಕರ ವಸತಿ ನಿಲಯ, ಬಾಲಕಿಯರ ವಸತಿ ನಿಲಯ, ಮಜಲಟ್ಟಿ. 19 ಜನ ಶಿಕ್ಷಕರು, ವಿದ್ಯಾರ್ಥಿಗಳು, 40 ಜನ ಸಿಬ್ಬಂದಿ ವರ್ಗದವರು ಕಾರ್ಯನಿರ್ವಹಿಸುತ್ತಿದ್ದಾರೆ.
ಅನ್ನೋದೊಂದು ನನಗೆ ತಿಳಿವಲ್ದಾಗ್ಯದ. ಯಾಕಂತಂದ್ರೆ ಅವಾಗಿಂದ ಯೋಚನೆ ಮಾಡಾಕತ್ತಿದ್ದೀನಿ, ಈ ಪುಟಾಣಿಗಳಿಗೆಲ್ಲ ನಾನು ವಾರ್ಷಿಕ ಸಮ್ಮೇಳನದಲ್ಲಿ ನನಗೇನಾದ್ರೂ ಮಾತಾಡಕ್ ಹಚ್ಚಿದ್ರ ಇವ್ರಿಗೆ ತಿಳಿಯುವಂಗ ಮಾತಾಡ್ತೀನಿ, ಅವಾಗ ಮಾತುಗಳು ಸಕ್ಸಸ್ ಆದಂಗ ಅಂತೇಳಿ ನಾ ಅನ್ಕೊಂಡಿದ್ದೀನಿ. ಅಂತಂದ್ರ ನನಗೆ ಜೀವನ ಇಷ್ಟು ಮಜಾ ಅನ್ಸಕತ್ತದ, ಜೀವನ ಎಷ್ಟು ಮಜಾ ಅದ ಅಂತೇಳಿ ಅನ್ಸಕತ್ತದ, ಬದುಕು ಎಷ್ಟು ವಿಸ್ಮಯದಿಂದ ಕೂಡ್ಯದ ಅಂತೇಳಿ ಅನ್ಸಕತ್ತದ. ಯಾಕೆ ಅನ್ಸಾಕತ್ತದ ಅನ್ನೋದನ್ನ ನಿಮ್ಗೆಲ್ಲರಿಗೂ ನಾ ಹೇಳ್ಬೇಕು ಈ ಸಂದರ್ಭದೊಳಗ. ಈ ನನ್ನ ಎಲ್ಲಾ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಹೇಳ್ತಕ್ಕಂಥ ಮಾತುಗಳು ಇವೆಲ್ಲಾನು ಕೂಡ. ಇವತ್ತು ನನ್ನೇನು ವೇದಿಕೆ ಮೇಲೆ ಅತಿಥಿಯನ್ನಾಗಿ ಕುಂದ್ರಿಸಿ, ನೀವು ನಾಲ್ಕು ಮಾತುಗಳನ್ನ ಹೇಳಬೇಕು ಅಂತ ಹೇಳಿ ನನ್ನನ್ನ ಇಲ್ಲಿ ನಿಂದ್ರಿಸಿ ಮಾತಾಡಕ್ ಹಚ್ಚಿದಾರಲ್ಲ, ಈ ಮಾತಿಯನ್ನ ಒಂದು ಜೀವನ ಮಜಾ ಅಂತೇಳಿ ಅನ್ಸಕತ್ತದ, ಬದುಕು ಒಂದು ವಿಸ್ಮಯ ಅಂತೇಳಿ ಅನ್ಸಕತ್ತದ.
2023-24ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಪೂಜ್ಯರಾದ ಬಿ.ಆರ್. ಸಂಗಪ್ಪ ಅಜ್ಜನವರ 80ನೆಯ ಜಯಂತಿ ಮಹೋತ್ಸವದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಶ್ರೀ ಬಿ.ಆರ್. ಸಂಗಪ್ಪೋಳವರೇ, ಸಂಗಪ್ಪ ಅಜ್ಜನ ಪೂರ್ಣ ಎಲ್ಲ ಆತನ ಸಮಾಜ ತ್ಯಾಗಕ್ಕೆ ಬೆಂಗಾವಲಾಗಿ ನಿಂತಹ ಮಹಾತಾಯಿಯವರೇ, ವೇದಿಕೆಯ ಮೇಲಿರುವ ಸರ್ವರೇ, ಆಗಮಿಸಿರುವಂತಹ ಪತ್ರಿಕಾ ಮಾಧ್ಯಮದವರೇ, ಪಾಲಕರೇ, ಪೋಷಕರೇ, ಚಿಂತನಾಶೀಲ ವಿದ್ಯಾರ್ಥಿ ಮಿತ್ರರೇ, ತಾವೆಲ್ಲರೂ ಬಸವ ನೀಲಾಂಬಿಕೆಯ ಸ್ವರೂಪರೆಂದೇ ಭಾವಿಸಿ ತಮ್ಮೆಲ್ಲರ ಪಾದಗಳಿಗೆ ಹಣೆ ಹಚ್ಚಿ ಭಕ್ತಿಯಿಂದ ಶರಣು ಶರಣಾರ್ಥಿ. ನಾನೊಂದು 5 ನಿಮಿಷ ಮಾತಾಡ್ತೀನಿ, ನೀವು ಮಾತು ಬಂದ್ ಮಾಡಿದ್ರ, ನೀವು ಹಂಗ ಮಾತಾಡಕತ್ತ ನಾ 2 ನಿಮಿಷ, 2 ತಾಸು ಮುಗಿಸ್ಬಿಡ್ತೀನಿ. ಘಟಪ್ರಭಾ ನದಿಯಿಂದ ಈ ಕಡೆಗೆ ಎಲ್ಲಿ ತನ ಅಂತಂದ್ರೆ ಚಿಕ್ಕೋಡಿ ತನ. ಇದಕ್ಕೆ ಒಂಟಮೂರಿ ದೇಶಗಾತಿ ಅಂತ ಕರೀತಾರೆ. ಆ ಒಂಟಮೂರಿ ದೇಶಗಾತಿಯಿಂದ ಶಿಕ್ಷಣಕ್ಕಾಗಿ ಬೆಲೆ ಬಾಳಿದಂತಹ, ಶಿಕ್ಷಣಕ್ಕಾಗಿ ಜೀವನವನ್ನು ತ್ಯಜಿಸಿದಂಥವ್ರು ಇದ್ದಾರೆ. ಒಂಟಮೂರಿಯಲ್ಲಿರುವಂತಹ ರಾಜ ಲಖಮಗೌಡರು ಅವರು ಈ ಭಾಗದಲ್ಲಿ ಎಲ್ಲೆಲ್ಲಿ ಕನ್ನಡ ಶಾಲೆಗಳಿದಾವಲ್ಲ, ಅದಕ್ಕೆಲ್ಲ ಆಸ್ತಿಯನ್ನ ಧಾರೆ ಎರೆದು ಕೊಟ್ಟರು. ಅವಾಗ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ.
ಅದನ್ನು ಮುಗಿಸ್ಕೊಂಡು ಬಂದ್ಮೇಲೆ ಅಲ್ಲಿಂದ 6-7 ಕಿಲೋಮೀಟರ್ ಅಂತಂದ್ರೆ ಯಮಕನಮರಡಿ ಹುಣಸಿಗೋಳ ಮಠ ಇತ್ತು. ಅಲ್ಲಿ ಸಿದ್ದಬಸವ ಸ್ವಾಮಿಗಳು ಅಂತಿದ್ರು. ಆ ಸಿದ್ದಬಸವ ಸ್ವಾಮಿಗಳು ಅಲ್ಲಿ PUC ಕಾಲೇಜನ್ನು ಕಟ್ತಾರೆ. ಅಲ್ಲಿಂದ 7 ಕಿಲೋಮೀಟರ್ ಬಂದ್ರೆ ಖಾನಾಪುರ ಮೊದಲ ಖಾನಾಪುರ ಗೌರ್ಮೆಂಟ್ ಕಾಲೇಜ್ ಇತ್ತು. ಅಲ್ಲಿ ತುಳಸಿ ಅನ್ನುವಂಥವ್ರು ಆ ಶಿಕ್ಷಣ ಸಂಸ್ಥೆ ಕಟ್ತಾರೆ. ಅಲ್ಲಿಂದ 7 ಕಿಲೋಮೀಟರ್ ಹೆಬ್ಬಾಳಕ್ಕೆ ಬಂದ್ರೆ LK Khot, DL Khot ಅಂತಿದ್ರು. ಅವರು ತಮ್ಮ ಆಸ್ತಿಯನ್ನ ಧಾರೆ ಮಾಡಿ ಶಾಲೆಗಳನ್ನು ಕಟ್ತಾರೆ. ಅಲ್ಲಿಂದ 7 ಕಿಲೋಮೀಟರ್ ಬಂದ್ರೆ ಸಂಕೇಶ್ವರದಲ್ಲಿ ಮಲ್ಲಾರಿಗೌಡರು ಮತ್ತು ಅಪ್ಪನಗೌಡರು ಇದ್ರು. ಆ ಅಪ್ಪನಗೌಡರಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರೆ. ಅಲ್ಲಿಂದ ಸ್ವಲ್ಪ 7 ಕಿಲೋಮೀಟರ್ ದೂರಕ್ಕೆ ಬಂದ್ರೆ ನಿಡಸೋಶಿ ಇತ್ತು. ನಿಡಸೋಶಿಯಲ್ಲಿ ಚತುರ್ಥ ಶಿವಲಿಂಗ ಮಹಾಸ್ವಾಮಿಗಳು ಅಂತಿದ್ರು. ಈಗೇನು ಅಜ್ಜಾರ್ ಅದಾರಲ್ಲ, ಅವ್ರು ಹಿಂದಿನವರು. ಅವರಲ್ಲಿ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ LKGಯಿಂದ ಹಿಡ್ಕೊಂಡು ಇಂಜಿನಿಯರಿಂಗ್ ತನಕ ಶಿಕ್ಷಣ ಸಂಸ್ಥೆಗಳನ್ನು ಕಟ್ತಾರೆ. ಅಲ್ಲಿಂದ ಮುಂದೆ 5 ಕಿಲೋಮೀಟರ್ ಬಂತಂದ್ರೆ ಅಮ್ಮಿನಬಾವಿ ಒಳಗೆ ಬಸಗೌಡರು ಇದ್ರು. ಆ ಬಸಗೌಡರಲ್ಲಿ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಪಾಲಿಟೆಕ್ನಿಕ್ ಅನ್ನು ಉದ್ಘಾಟನೆ ಮಾಡ್ತಾರೆ, SD high school ಕಟ್ತಾರೆ. ಅಲ್ಲಿ ಮೊದಲಟ್ಟಿ ಇತ್ತು, ಅವರಿಗೆಲ್ಲ ಪೂರ್ವ ನಿಯೋಜಿತ ಆಸ್ತಿ ಇತ್ತು, ಘನ ಪರಂಪರೆ ವೈಭವ ಇತ್ತು, ಗೌಡರ ದಬ್ಬಾಳಿಕೆ ಇತ್ತು, ಆಸ್ತಿ ಇತ್ತು, ಎಲ್ಲ ಇದ್ದಷ್ಟೆಲ್ಲ ಮಾಡಿದ್ರು ಕೂಡ ಏನೂ ಇಲ್ಲದ ಬರಿಕೆಸೆ ಮಾಡಿ ಕೆಲಸ ಮಾಡಿದಂಥವ್ರು ಏಕೈಕ ಶಿಕ್ಷಣ ಹರಿಕಾರ ಯಾರಾದ್ರೂ ಸಂಗಪ್ಪ ಅಜ್ಜವರು ಅನ್ನೋದು ನಾವು ಯಾರು ಮರಿಬಾರ್ದು. ಬಹಳ ದೊಡ್ಡ ಮನುಷ್ಯ. ನಾನು ಎಲ್ಲರೂ ನಮ್ಮ ಸ್ವಾಮಿಗಳು ನಾಲ್ಕೈದು ಮಂದಿ ಕುಂತಾಗ ಮಾತಾಡ್ತಿದ್ವಿ ನಾವು. ತಪ್ಪೆಲ್ಲರ ಸಂಗಪ್ಪಗಳು, ಅವ್ರ ಹೆಸರು ಬಹಳ ಚಂದ ಐತ್ರಿ, ಬಸವಣ್ಣೆ, ಅಡ್ಡ ಹೆಸರು ಸಂಗಪ್ಪಗಳು. ಬಸವಣ್ಣನ ಹೆಸರು ಬಸವಣ್ಣ, ಅವನ ಅಂಕಿತ ನಾಮ ಸಂಗಣ್ಣ. ಆ ರೀತಿಯಲ್ಲಿ ಬದುಕಿದಂತ ಪುಣ್ಯಾತ್ಮ. ನಾವೊಂದು ಮಾತು ಎಲ್ಲ ಕಡೆಗೂ ಹೇಳ್ತಿದ್ ನಾವು, ತಪ್ಪೆಲ್ಲಾರ ಅವ್ರು ಲಿಂಗಾಯತರ ಹುಟ್ಟಿದ್ರೆ ಎಲ್ಲೋ ಎಂದೋ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾ ಇದ್ರು ಅನ್ನುವಂತಹ ಒಂದು ಸೌಭಾಗ್ಯ. ಹಾಗಾಗಿ ಆ ಅಜ್ಜ ಮಾಡಿದಂತಹ ಹೋರಾಟ, ಆ ಅಜ್ಜ ಮಾಡಿದಂತಹ ಪರಿಶ್ರಮ ಇತ್ತಲ್ಲ, ಅವ್ರು ಒಂದೇ ಒಂದು ಕನಸು ಏನಂತಂದ್ರೆ ಈ ಭಾಗದ ಗ್ರಾಮೀಣ ಭಾಗದ ಜನ ವಿದ್ಯಾವಂತರಾಗಬೇಕು, ಇನ್ನೊಂದು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಆಗಬೇಕು. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಆಗಿತ್ತು, ಅದನ್ನ ಚಿಕ್ಕೋಡಿಯನ್ನ ಪ್ರತ್ಯೇಕ ಜಿಲ್ಲೆಯನ್ನಾಗಿ ಮಾಡಿ ಈ ಭಾಗದ ಜನರಿಗೆ ನೆರವು ಕೊಡಬೇಕು ಅನ್ನುವಂತಹ ಬಹಳ ದೊಡ್ಡ ಹೋರಾಟ. ಜನಪ್ರತಿನಿಧಿಗಳಿದ್ದಾರೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ 2.5 MP, 18 MLA, 6 MLC ನಮ್ಮಲ್ಲಿ. ಇವ್ರು ಯಾರೂ ಬನ್ನಿ ದನಿ ಹತ್ತಲ್ಲ. ಯಾರೂ ಇಲ್ಲದ ಸಂದರ್ಭದಲ್ಲಿ, ರಾಜಕೀಯ ಬೆಂಬಲವಿಲ್ಲದ ಸಂದರ್ಭದಲ್ಲಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಆಗಬೇಕು, ನಮ್ಮ ಮಕ್ಕಳೆಲ್ಲ ಉದ್ಯೋಗ ಅವಕಾಶಗಳಿಂದ ಪ್ರಬಲಿತರಾಗಬೇಕು ಅನ್ನುವಂತಹ ಮೊಟ್ಟ ಮೊದಲು ಧ್ವನಿ ಬೆಳಗಾವಿ ಚಿಕ್ಕೋಡಿ ಭಾಗದಲ್ಲಿ ಬಂದಿತ್ತಂತಂದ್ರೆ ಅದು ಸಂಗಪ್ಪ ಅದರಿಂದ ಒಬ್ಬರಿಂದ ಮಾತ್ರ. ಹಾಗಾಗಿ ಇದನ್ನೆಲ್ಲ ಮಾಡಿ ಆ ಪುಣ್ಯಾತ್ಮ, ನಾವೇನೋ ದೇವರನ್ನ ಯಾಕೋ ಒಂಥರ ಬೈತಿರ್ತೀವಿ ನಾನು ಯಾವಾಗ ನಾವು ಆ ಸಾವು ನಾವು ಸಂಭ್ರಮಿಸ್ತೀವಿ. ಶರಣ ಧರ್ಮದಲ್ಲಿ ಸಾವನ್ನ ಸಂಭ್ರಮ. ನಮ್ಮ ಭಾಗದ ಬೆಳಗಾವಿ ಜಿಲ್ಲೆ 10 ಮಂದಿ ಸ್ವಾಮಿಗಳು ಜಿಗಿದು ಬಿದಿರು ಕೆಲಸ ಮಾಡಲಾರ್ದ ಒಬ್ಬ ಅಜ್ಜ ಬರೀ 30 ವರ್ಷಗಳಲ್ಲಿ ಕೆಲಸ ಮಾಡಿದ್ದಾರೆ. ನೆನಪಿಟ್ಕೊಳ್ಬೇಕು ನಾವು. ಬಿಳಿ ಬಟ್ಟೆಯನ್ನು ತೊಟ್ಟಿದ್ರಲ್ಲ, ಜೀವನದಲ್ಲಿ ಸುಮಾರು 70 ವರ್ಷ ಅವ್ರು ಲಿಂಗೈಕ್ಯರಾದ ವಯಸ್ಸು.
ಎಷ್ಟು? 78 ವರ್ಷ, 2 ವರ್ಷ ಆಯಿತು ಲಿಂಗೈಕ್ಯರಾಗಿ. ಆ 78 ವರ್ಷದ ಜೀವನದಲ್ಲಿ ತಾವು ತೊಟ್ಟಂತಹ ಬಿಳಿ ಬಟ್ಟೆಗೆ ಒಂದಿಷ್ಟು ಕಪ್ಪು ಚುಕ್ಕೆ ಇಲ್ಲದ ಬದುಕಿದಂತಹ ಪರಿಶುದ್ಧ ಮಾನವ ಯಾರಾದರೂ ಸಂಗಪ್ಪ ಅವರು. ಇದನ್ನೆಲ್ಲ ನೆನಪಿಟ್ಕೊಳ್ರಿ. ಬಹಳ ದೊಡ್ಡ ಶಾಲೆ ಇದೆ, ಬಹಳ ದೊಡ್ಡ ಕಾಲೇಜುಗಳಿದ್ದಾವೆ. ಕರ್ನಾಟಕದಲ್ಲಿ ಮಂಗಳೂರು, ಬೆಂಗಳೂರು ಬಿಟ್ಟರೆ PUCಯಲ್ಲಿ ರ್ಯಾಂಕ್ ಬರುವಂಥ ಕಾಲೇಜ್ ಅದು ನಮ್ಮ ಕಾಲೇಜು. ಹಾಗಾಗಿ ಅದನ್ನೆಲ್ಲ ಬೆಳೆಸ್ರಿ, ಬಹಳ ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗ್ರಿ ಅನ್ನುವಂತಹ ಮಾತನ್ನು ಹೇಳಿ, ಮಾತಾಡ್ತಾ ಇದ್ರೆ ಹೀಗೆ ಮಾತಾಡ್ಬೇಕಾಗ್ತದೆ.
ಅವರು ವಿಚಾರ ಮಾಡಿದಂಥ ವಿಚಾರಗಳಲ್ಲಿ ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಇಡುತ್ತಾ ಅವ್ರು ಕಂಡಂಥ ಎಲ್ಲ ಕನಸುಗಳನ್ನು ನನಸು ಮಾಡಲಿಕ್ಕೆ ನಾವು ಇವತ್ತ ಈ ಸಂಸ್ಥೆ ಪರವಾಗಿ ಇವತ್ತ ನಮ್ಮ ಒಂದು ವಿಚಾರವನ್ನು ಇಟ್ಕೊಂಡು ಶಾಶ್ವತವಾಗಿ ನಾವು ಎಲ್ಲ ನನ್ನ ವೈಯಕ್ತಿಕ ಜೀವನವನ್ನು ಬಿಟ್ಟು ಈ ಅವ್ರ ಕಂಡಂಥ ಕನಸು ನನಸು ಮಾಡಲಿಕ್ಕೆ ನಾವು ಹೋರಾಟ ಮಾಡ್ತೀನಿ. ನನ್ನ ಜೊತೆ ನೀವೆಲ್ಲ ಈಗ ನಾವು ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಫೋನ್ ಮೇಲೆ ನಿಮ್ಮೆಲ್ಲರೂ ಕರೆದು ಸಹಿತ ಎಲ್ಲರೂ ಒಬ್ಬರು ಮಿಸ್ ಆಗದೆ 18-25 ಜನ ಇಲ್ಲಿ ಬಂದು ಈ ಕಾರ್ಯಕ್ರಮ ಅಟೆಂಡ್ ಆಗಿದ್ದಿಲ್ಲ. ಅದರ ಒಂದು ಅಭಿಮಾನ, ಆ ಅಭಿಮಾನ ನನಗೆ ಅವರ ಕನಸುಗಳನ್ನು ನನಸು ಮಾಡಲಿಕ್ಕೆ ಒಂದು ದೊಡ್ಡ ನನಗೆ ಪ್ರೋತ್ಸಾಹ ಸಿಕ್ಕಂಗೆ ಆಗ್ತದ. ಮಾಡೇ ಮಾಡ್ತೀವಿ. ಅದಲ್ಲ ಅವ್ರು ಕಂಡಂಥ ಒಂದು ವಿಚಾರಗಳು ಏನಪ್ಪ ಅಂದ್ರೆ ಶೈಕ್ಷಣಿಕವಾದಂಥ ವಿಚಾರಗಳು ಏನಪ್ಪ ಅಂದ್ರೆ ಮೊದಲತೆಯಲ್ಲಿ ಇನ್ನು ಡಿಗ್ರಿ ಕಾಲೇಜ್ ಆಗಬೇಕು, ಬಡ ಮಕ್ಕಳ ಸಂಖ್ಯೆ ಇನ್ನೂ 10,000 ಆಗಬೇಕು, ಶಾಲೆ ಕಲಿಬೇಕು, ನಮ್ಮ ಇಲ್ಲಿ ಕಲ್ತಂಥ ವಿದ್ಯಾರ್ಥಿಗಳ ಎಲ್ಲಿಪ್ಪ ಅಂದ್ರೆ ಇಲ್ಲಿ ನಮ್ಮ ದೇಶದ ತುಂಬ ಮೂಲೆ ಮೂಲೆಗೂ ಸಹಿತ ಹೋಗ್ಬೇಕು. ಈಗ ಶಾಲೆ ಕೀರ್ತಿ ದೇಶದ ತುಂಬ ಜಗತ್ತು ತುಂಬ ಹಾರಾಡ್ಬೇಕು. ಆ ಕನಸನ್ನು ನನಸು ಮಾಡಲಿಕ್ಕೆ ನಮ್ಮನ್ನೆಲ್ಲರೂ ಕೂಡ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಎಲ್ಲಾ ಹಳ್ಳಿಗಳಿಂದ ಬಂದಂತ ಎಲ್ಲಾ ನಮ್ಮ ಅಪ್ಪರ, ನಮ್ಮ ತಂದೆಯವರ ಅಭಿಮಾನಿ ಬಳಗಕ್ಕ ನಾನು ಮೊಟ್ಟ ಮೊದಲನೇದಾಗಿ ವಂದನೆಗಳನ್ನು ಹೇಳ್ತೇನೆ. ಅದೇ ರೀತಿ ಈ ವೇದಿಕೆ ಮೇಲೆ ಆಸೀನರಾದಂಥ ಬಸವ ಚೇತನ ಸ್ವಾಮೀಜಿ ಹೆಬ್ಬಾಳ್ ಅವರು ನಾ ಕರೆದಂತ ಒಂದೇ ಮಾತಿಗೆ ಏನೂ ಇಲ್ಲ, ಇವತ್ತು ಇದು ಮಕರ ಸಂಕ್ರಮಣ ಕಾರ್ಯಕ್ರಮ ಭಾಳ ಇರ್ತಾವ, ಅದು ಇದು ಏನು ಹೇಳದೆ ಒಂದೇ ಮಾತಿಗೆ ನಾವು ಕಾರ್ಯಕ್ರಮಕ್ಕೆ ನೀವು ಕರ್ತಾ ಇದ್ರೆ ನಾ ಬರ್ತೇನೆ, ಬಂದೇ ಬರ್ತೇನೆ ಅಂತ ಹೇಳಿ ಒಂದೇ ಮಾತು ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ನಾಲ್ಕು ಹಿತನುಡಿಗಳನ್ನು ನಮ್ಮ ನಿಮ್ಮೆಲ್ಲರಿಗೆ ಹೇಳ್ಬೇಕಾಗಿ ಅವರಿಗೂ ನಾನು ನಮ್ಮ ಸಂಸ್ಥೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ವಂದನೆಯನ್ನು ಹೇಳ್ತೇನೆ.
ಸಾರಥಿ ದೇವರಂದು ಕೈಯ ಮುಗಿಯತೈತಿ ಹರ ಎಂಬ ಜ್ಯೋತಿ. ಶಿಕ್ಷಣ ಅಂದರೆ ಇಲ್ಲದ ಪ್ರೀತಿ, ನಾಡಿಗೆಲ್ಲ ಗೊತ್ತೈತಿ ಇವರ ಕೀರ್ತಿ. ಮುಗಿಲೆತ್ತರಕ ಬೆಳೆದೈತಲ್ಲೋ ಮಜಲಟ್ಟಿ, ರುದ್ರಪ್ಪ ಅಂಕಲ ನಿಂತಾರ ನೋಡೋ ಕಣ್ಣಾಗಿ. ಹಾಸ್ಟೆಲ್ ನೋಡೋ ಮಜಲಟ್ಟಿ ಊರಾಗ.
ದೀಪ ಪ್ರಜ್ವಲನೆ ಮುಖಾಂತರ ಈ ಗಣ್ಯಮಾನ್ಯರಲ್ಲಿ ಕೇಳಿಕೊಳ್ಳುತ್ತೇನೆ.
ಕೂಡ.